ದೇವರು ರುಜು ಮಾಡಿದನು, ರಸವಶನಾಗುತ್ತಾ ಕವಿ ಅದ ನೋಡಿದನು, ಹೀಗೆಂದು ಹಾಡುತ್ತಾ ನಿಸರ್ಗದ ಸೊಬಗಿನಲ್ಲಿ ದೇವರ ಇರುವಿಕೆಯನ್ನು ಕಂಡವರು ರಾಷ್ಟ್ರಕವಿ ಕುವೆಂಪು. ತಮ್ಮ ಜೀವಿತದುದ್ದಕ್ಕೂ ಪ್ರಕೃತಿಯನ್ನು ತಮ್ಮ ಸಾಹಿತ್ಯದಲ್ಲಿ ಮೇಳೈಸಿ ಕಾಡಿನ ಕವಿಯೆಂದೇ ಜನಮಾನಸದಲ್ಲಿ ಉಳಿದಿದ್ದಾರೆ ಕುವೆಂಪುರವರು. ಮಲೆನಾಡಿನ ನಯನ ಮನೋಹರ ಹಸುರಿನ ಪರಿಸರ, ಬೆಳ್ಳಕ್ಕಿಯ ಸಾಲುಗಳು, ಹಾಗೇನೇ ನೀಲಿಯ ಆಕಾಶ, ದಟ್ಟವಾದ ಕಾಡು, ಇವೇ ಮುಂತಾದವು ಕವಿಯ ಕಾವ್ಯಶಕ್ತಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದವು. ಕುವೆಂಪುರವರು ಬಾಳಿ ಬದುಕಿದ ಕುಪ್ಪಳಿಯ ಕವಿಮನೆ ಹಾಗೂ ಅವರು ನಲಿದಾಡಿದ ಕವಿಶೈಲ, ಈ ಸ್ಮಾರಕಗಳ ಪರಿಚಯ ಕುವೆಂಪು ಮತ್ತು ಅವರ ಸಾಹಿತ್ಯವನ್ನು ತಿಳಿಯಲು ನಮಗೆಲ್ಲರಿಗೂ ತುಂಬ ಅಗತ್ಯವಾಗಿರುವಂಥವು. ಬನ್ನಿ, ಇದೀಗ ನಾವು ಕವಿಮನೆ ಮತ್ತು ಕವಿಶೈಲದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ರಾಷ್ಟ್ರಕವಿ ಕುವೆಂಪು ಟ್ರಸ್ಟ್ನ ಕಡಿದಾಳ್ ಪ್ರಕಾಶ್ ರವರಿಂದ ತಿಳಿಯೋಣ.
ಕುವೆಂಪುರವರ ಜನ್ಮಸ್ಥಳ ಕುಪ್ಪಳ್ಳಿಯ ಮನೆಯಲ್ಲಿದ್ದೀವಿ. ಇದು ಕುವೆಂಪುರವರ ಅಜ್ಜನ ಕಾಲದ ಮನೆ. ಇದು ಈ ಮನೆಯನ್ನ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಪುನರ್ ನಿರ್ಮಾಣ ಮಾಡಿರುವ ಮನೆ. ಈಗಾಗಲೇ ಮೊದಲು ಹೇಗಿತ್ತೋ ಅದೇ ರೀತಿಯಲ್ಲೇ ಮತ್ತೆ ಈ ಮನೆನ ಪುನರ್ ನಿರ್ಮಾಣ ಮಾಡಿದ್ದೇವೆ. ಜೊತೆಗೆ ಈಗ ಈ ಏನು ಈ ಪಿಲ್ಲರ್ಗಳು, ಕಂಬಗಳು, ಇಲ್ಲಿ ಬಳಸಿರುವ ಭಾಳಷ್ಟು ವಸ್ತುಗಳೇನಿದೆ ಅದೆಲ್ಲ ಕುವೆಂಪು ಕಾಲದ ಮನೆಯಲ್ಲಿ ಇದ್ದಂಥ ವಸ್ತುಗಳನ್ನೇ ಇದಕ್ಕೆ ನಾವು ಬಳಸ್ಕೊಂಡು ಅದು ಮೊದಲು ಹೇಗಿತ್ತೋ ಅದೇ ಸ್ಥಿತಿನಲ್ಲಿ ಪುನರ್ ನಿರ್ಮಾಣ ಮಾಡಿರುವಂಥದ್ದು. ಕುವೆಂಪುರವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೀರ್ಕೊಂಡ್ರು. ಅದಕ್ಕೂ ಎರಡು ವರ್ಷ ಮುಂಚೆ ಸಾವಿರದ ನೈನ್ಟೀನ್ ನೈಂಟಿ ಟೂನಲ್ಲಿ ಕರ್ನಾಟಕ ಸರ್ಕಾರ ಕುವೆಂಪು ಪ್ರತಿಷ್ಠಾನವನ್ನು ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಒಂದು ಪ್ರತಿಷ್ಠಾನ ಅನ್ನೋದನ್ನು ಮೊದಲು ರಚನೆ ಮಾಡಿರುವಂಥ ಪ್ರತಿಷ್ಠಾನವೇ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ. ಪ್ರತಿಷ್ಠಾನದ ಅಡಿನಲ್ಲಿ ಇವತ್ತು ಏನು ಈ ಕುಪ್ಪಳ್ಳಿನಲ್ಲಿ ಕೆಲಸ ಕಾರ್ಯಗಳು ನಡೆದಿದೆ ಅವೆಲ್ಲವೂ ಸರ್ಕಾರದ ಮತ್ತು ಸಾರ್ವಜನಿಕರ ನೆರವಿನಿಂದ ನಡೀತಾ ಬಂದಿದೆ. ಇದು ಕುವೆಂಪುರವರ ಮನೆಯನ್ನು ಪುನರ್ ನಿರ್ಮಾಣ ಮಾಡಿ ಎರಡು ಸಾವಿರದ ಇಸ್ವಿನಲ್ಲಿ ಇದನ್ನು ರಾಷ್ಟ್ರಕ್ಕೆ ಅರ್ಪಿಸ್ತೇವೆ. ಸೊ ಈ ಮನೆಯಲ್ಲಿ ಅವತ್ತಿನ ಕಾಲದಲ್ಲಿ ಕುವೆಂಪು ಕಾಲದಲ್ಲಿ ಮಲೆನಾಡಿನಲ್ಲಿ ಬಳಸಿದಂಥ ವಸ್ತುಗಳಿರ್ಬೋದು ಅಥವಾ ಕುವೆಂಪುರವರು ಮೈಸೂರು ಮನೆಯಲ್ಲಿ ಬಳಸಿದಂಥ ವಸ್ತುಗಳು ಎಲ್ಲವನ್ನೂ ಇಲ್ಲೇ ತಂದು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಇದು ಒಂದು ಕುವೆಂಪು ಕಾಲದ ಒಂದು ಮಲೆನಾಡಿನ ಮನೆಯನ್ನು ವಸ್ತು ಸಂಗ್ರಹಾಲಯವಾಗಿ ಮಾಡಿ ಅದನ್ನು ಇವತ್ತು ಸಾರ್ವಜನಿಕರಿಗೆ ಅರ್ಪಿಸಿದ್ದೇವೆ. ಪ್ರಾರಂಭದಲ್ಲಿ ವರ್ಷದಲ್ಲಿ ಒಂದು ಹತ್ತು ಸಾವಿರ ಜನ ವರ್ಷದಲ್ಲಿ ಇದಕ್ಕೆ ಭೇಟಿ ಕೊಡ್ತಾ ಇದ್ರು.
ಇತ್ತೀಚಿನ ಈಗ ಕಳೆದ ವರ್ಷ ಒಂದು ವರ್ಷದಲ್ಲಿ ಎರಡೂವರೆ ಲಕ್ಷ ಜನ ಈ ಸ್ಥಳಕ್ಕೆ ಬಂದು ಭೇಟಿ ಕೊಡ್ತಾ ಇದ್ದಾರೆ. ಇದು ಒಂದು ಇವತ್ತು ಕರ್ನಾಟಕದ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ರೂಪುಗೊಂಡಿದೆ. ಇದು ಬಹಳ ಕಡೆ ಇದರ ಒಂದು ಪ್ರಚಾರದ ವ್ಯಾಪ್ತಿ ಸಹ ಇರೋದ್ರಿಂದ ಪ್ರವಾಸಿಗರು ಬೇರೆ ಬೇರೆ ಕಡೆಯಿಂದಲೂ ಬೆ ಹೊರ ರಾಜ್ಯ ಮತ್ತು ಹೊರದೇಶದ ಕೆಲವು ಪ್ರವಾಸಿಗರು ಸಹ ಈ ಜಾಗಕ್ಕೆ ಬರ್ತಾ ಇದ್ದಾರೆ. ಈ ಕವಿಮನೆಗೆ ಪೂರಕವಾಗಿ ಪಕ್ಕದಲ್ಲಿಯೇ ಬೆಟ್ಟ ಕವಿಶೈಲ ಅಂತೇಳಿ ಕುವೆಂಪುರವರೇ ನಾಮಕರಣ ಮಾಡಿದಂಥ ಬೆಟ್ಟ ಅದು. ಆ ಕವಿಶೈಲದಲ್ಲೇ ಕುವೆಂಪುರವರ ಅಂತ್ಯ ಸಂಸ್ಕಾರವನ್ನು ಮಾಡಿದಂಥ ಸ್ಥಳ. ಅವರು ಮೈಸೂರಿನಲ್ಲಿ ತೀರ್ಕೊಂಡಾಗ ಅವರ ಬಾಡಿಯನ್ನು ಇಲ್ಲಿಗೆ ತಂದು ಕವಿಶೈಲದ ಬೆಟ್ಟದಲ್ಲಿ ಅಲ್ಲಿ ನಾವು ಅವ್ರನ್ನ ಕ್ರಿಮೇಟ್ ಮಾಡಿದ್ದು. ಸೊ ಈಗ ಅಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದೇವೆ. ಅದು ಒಂದು ಬೃಹತ್ ಗಾತ್ರದ ಶಿಲಾಸ್ತಂಭಗಳನ್ನು ತಂದು ಅಲ್ಲಿ ನಾವು ಸ್ಮಾರಕವನ್ನು ಮಾಡಿದ್ದೇವೆ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಇದೆ ಅಂಥೇಳಿ ಬಂದಂಥ ಪ್ರವಾಸಿಗರು ಅದನ್ನು ಇಂಗ್ಲೆಂಡ್ನ ಸ್ಟೋನ್ಹೆಂಜ್ ಸ್ಮಾರಕಕ್ಕೂ ಸಹ ಹೋಲಿಸುವುದನ್ನು ನಾವು ಇಲ್ಲಿ ಗಮನಿಸಿದ್ದೇವೆ. ಜೊತೆಗೆ ಅಲ್ಲಿ ಒಂದು ಅದ್ಭುತವಾದಂಥ ಪರಿಸರ ಇದೆ. ಆಮೇಲೆ ಆಲ್ಮೋಸ್ಟ್ ಮುಂಭಾಗದಲ್ಲಿ ಸಾವಿರಾರು ಮೈಲಿ ದೂರಂತ ಕಾಣುವಂಥ ಒಂದು ಪ್ರಕೃತಿಯ ದರ್ಶನ ಸಹ ಅಲ್ಲಿ ಸಿಗ್ತದೆ. ಅದನ್ನು ಸಿದ್ಧಾರ್ಥ ಅವರ ಹೆಗಡೆ ಅವರು ಸಹ ಅದಕ್ಕೆ ಆರ್ಥಿಕ ನೆರವನ್ನು ನೀಡಿದರು. ಕೆ ಟಿ ಶಿವಪ್ರಸಾದ್ ಅವರು ಅದಕ್ಕೆ ಶಿಲ್ಪಿಗಳಾಗಿ ಕೆಲಸ ಮಾಡಿರುವಂಥದ್ದು. ಆ ಸಂದರ್ಭದಲ್ಲಿ ನಮಗೆ ನೆರವಾದವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ಇವರೆಲ್ಲರ ಒಂದು ಒಗ್ಗೂಡಿದ ಪ್ರಯತ್ನದಿಂದ ಇವತ್ತು ಒಬ್ಬ ಕವಿಗೆ ಅಷ್ಟು ದೊಡ್ಡ ಒಂದು ಸ್ಮಾರಕವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲೇ ಇದರಿಂದ ಪಕ್ಕದಲ್ಲೇ ಇಲ್ಲಿಂದ ಒಂದು ಮುನ್ನೂರು ಮೀಟರ್ ದೂರದಲ್ಲಿ ಕುವೆಂಪುರವರ ಒಂದು ಶತಮಾನೋತ್ಸವ ಭವನ ಇದೆ. ಅಲ್ಲಿ ನಮ್ಮ ಬೇರೆ ಬೇರೆ ಸಾಹಿತ್ಯದ ಚಟುವಟಿಕೆಗಳನ್ನು ನಿರಂತರವಾಗಿ ನಾವು ಅಲ್ಲಿ ನಡೆಸ್ತಾ ಇದ್ದೀವಿ. ಅಲ್ಲೇ ಪಕ್ಕದಲ್ಲೇ ತೇಜಸ್ವಿ ಅವರು ತೆಗೆದಿರುವ ಮಲೆನಾಡಿನ ಹಕ್ಕಿಗಳ ಒಂದು ಚಿತ್ರ ಗ್ಯಾಲರಿಯನ್ನು ದೊಡ್ಡ ಮಟ್ಟದಲ್ಲೇ ಮಾಡಿದ್ದೀವಿ. ಹಾಗೆಯೇ ತೇಜಸ್ವಿ ಅವರ ಒಂದು ಪರಿಚಯಾತ್ಮಕವಾದಂಥ ಒಂದು ಗ್ಯಾಲರಿ ಇದೆ. ಹಾಗೆಯೇ ಅವರ ಪುಸ್ತಕ ಮಾರಾಟದ ವಿಭಾಗ ಸಹ ಇದೆ. ಕವಿ ಮನೆಯಲ್ಲೂ ಸಹ ಕುವೆಂಪುರವರ ಸಾಹಿತ್ಯದ ಮಾರಾಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಈ ಕವಿ ಮನೆ ಏನಿದೆಯೋ ಇದಕ್ಕೆ ಸುತ್ತಮುತ್ತ ಸರ್ಕಾರ ಸುಮಾರು ಮೂರು ಸಾವಿರದ ಐನೂರು ಎಕರೆ ಅರಣ್ಯವನ್ನು ಕುವೆಂಪುರವರ ಹೆಸರಿನಲ್ಲಿ ಪ್ರೊಟೆಕ್ಟ್ ಮಾಡಿದೆ. ಅದನ್ನು ಉಳಿಸಿ ಕುವೆಂಪು ಬಯೋ ರಿಸರ್ವ್ ಅನ್ನುವ ಒಂದು ಟೈಟಲ್ನ ಅದಕ್ಕೆ ಕೊಟ್ಟಿದೆ. ಕವಿಯನ್ನು ಏನಾದರೂ ಸರ್ಕಾರ ಇಲ್ಲಿ ಅವರು ಬದುಕಿದ್ದಾಗ ಸ್ಮಾರಕ ಮಾಡಬೇಕು ಅಂತ ಕೇಳಿಕೊಂಡಾಗ ಕವಿ ಹೇಳಿದ್ದೇ ಒಂದು ಮಾತು, ನನಗಾಗಿ ನೀವೇನಾದರೂ ಮಾಡುವುದಿದ್ದರೆ ಅಲ್ಲಿರುವ ಪರಿಸರ ಏನಿದೆ, ಕಾಡು, ಪಕ್ಷಿ, ಅವನ್ನೆಲ್ಲ ನೀವು ಏನು ಉಳಿಸ್ತೀರೋ ಅದೇ ನನಗಾಗಿ ಮಾಡುವ ಒಂದು ಸ್ಮಾರಕ ಅಂತ ಹೇಳಿದರು. ಕುವೆಂಪುರವರ ಜೈವಿಕ ಧಾಮಕ್ಕೆ ಸೇರಿರುವಂಥದ್ದು ಇದು ಒಂದು ವಿಶೇಷವಾದಂಥ ಕವಿಗೆ ಸಲ್ಲಿಸಿದಂಥ ಗೌರವ. ನಮ್ಮ ತಿಳುವಳಿಕೆಯ ವ್ಯಾಪ್ತಿನಲ್ಲಿ ಬಹುಶಃ ನಮ್ಮ ದೇಶದಲ್ಲಿ ಯಾವ ಕವಿಗೂ ಈ ಪ್ರಮಾಣದ ಒಂದು ಸ್ಮಾರಕವನ್ನು ಅಥವಾ ಒಂದು ಕಾಡನ್ನೇ ಅವರಿಗೆ ಅರ್ಪಿಸಿ ಗೌರವಿಸಿರುವಂಥದ್ದು ಕಡಿಮೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಕುವೆಂಪುರವರ ತಾಯಿ ಮನೆ ಇದೆ. ಅಲ್ಲೂ ಸಹ ಪ್ರತಿಷ್ಠಾನ ಒಂದು ಮಂಟಪವನ್ನು ಮಾಡಿ ಅಲ್ಲಿ ಸಂದೇಶ ಭವನ ಅಂತೇಳಿ ಮಾಡಿ ಅಲ್ಲೂ ಸಹ ಒಂದು ಕುವೆಂಪುರವರ ಬರೀ ಪೋರ್ಟ್ರೇಟ್ ಚಿತ್ರಗಳದೇ ಒಂದು ಗ್ಯಾಲರಿಯನ್ನು ನಾವು ಮಾಡಿದ್ದೇವೆ. ಅಲ್ಲಿಯೂ ಸ್ವಲ್ಪ ಒಳ್ಳೆಯ ಪರಿಸರವನ್ನು ಕಾಪಾಡಿರೋದ್ರಿಂದ ಅಲ್ಲಿಗೂ ಸಹ ಪ್ರವಾಸಿಗರು ಕುವೆಂಪು ಜನ್ಮಸ್ಥಳ ಅಂಥೇಳಿ ಅಲ್ಲಿಗೆ ಹೋಗಿ ಬರ್ತಾ ಇದ್ದಾರೆ. ಸೊ ಇದ್ರಗಳ ಇದೆಲ್ಲದರ ಜೊತೆಗೆ ಕುವೆಂಪು ಸಾಹಿತ್ಯ ಮತ್ತು ಸಂದೇಶವನ್ನು ಇವತ್ತಿನ ತಲೆಮಾರಿಗೆ ತಲುಪಿಸುವ ಒಂದು ಕೆಲಸವನ್ನು ಕುವೆಂಪು ಪ್ರತಿಷ್ಠಾನ ಮಾಡ್ತಾ ಇದೆ. ಅದು ಪುಸ್ತಕಗಳನ್ನು ಕಡಿಮೆ ಬೆಲೆಗೆ ಕೊಡುವುದಿರ್ಬೋದು, ಬೇರೆ ಬೇರೆಯ ಇವತ್ತಿನ ಸಂದರ್ಭಕ್ಕೆ ಬೇದ ಬೇಕಾದಂಥ ಅವರ ಸಂದೇಶದ ಪ್ರತಿಗಳನ್ನ ಮುದ್ರಿಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕೊಡುವಂಥದ್ದಿರ್ಬೋದು. ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲೂ ಸಹ ಹೋಗಿ ಕುವೆಂಪುರವರ ಪರಿಚಯಾತ್ಮಕ ಕಾರ್ಯಕ್ರಮಗಳನ್ನು ಕುವೆಂಪು ಪ್ರತಿಷ್ಠಾನ ಮಾಡ್ತಾ ಇದೆ. ಕುವೆಂಪುರವರ ಹೆಸರಿನಲ್ಲಿ ಒಂದು ನ್ಯಾಷನಲ್ ಅವಾರ್ಡ್ ಇದೆ, ಕುವೆಂಪು ರಾಷ್ಟ್ರೀಯ ಪುರಸ್ಕಾರ ಅಂತೇಳಿ. ಅದನ್ನು ನಾವು ಭಾರತದ ಅಧಿಕೃತ ಏನು ಇಪ್ಪತ್ತೆರಡು ಭಾಷೆಗಳಿದೆ ಅದರಲ್ಲಿ ಪ್ರತಿ ವರ್ಷ ಒಂದು ಒಬ್ಬ ಲೇಖಕನ್ನ ಆಯ್ಕೆ ಮಾಡಿ ಕುವೆಂಪು ರಾಷ್ಟ್ರೀಯ ಪುರಸ್ಕಾರವನ್ನು ಕೊಟ್ಟು ಒಂದು ಐದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಕೊಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗಾಗಲೇ ನಾವು ಒಂದು ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಇದನ್ನು ಪ್ರತಿ ವರ್ಷ ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಆ ಪ್ರಶಸ್ತಿಯನ್ನು ಕೊಡುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅವರು ಬರುವ ಒಂದು ಉತ್ಸಾಹ ಇದೆಯಲ್ಲ, ಆಮೇಲೆ ಅವರು ಬಂದು ಇಲ್ಲಿಯ ಎಲ್ಲ ನಮ್ಮ ಕುವೆಂಪುರವರ ಕೊಟೇಶನ್ಗಳೇನು ಹಾಕಿದ್ದೀವೋ ಅವುಗಳನ್ನೆಲ್ಲ ಶ್ರದ್ಧೆಯಿಂದ ಓದ್ತಾರೆ. ಆಮೇಲೆ ಬಂದವರೆಲ್ಲ ಸುಮಾರಾಗಿ ಕುವೆಂಪುರವರ ಒಂದು ಪುಸ್ತಕನಾದ್ರು ಕೊಂಡ್ಕೊಂಡು ಹೋಗ್ತಾರೆ. ಯಾವಾಗ ಒಂದು ಪುಸ್ತಕನ ನಾವು ಕೊಳ್ಳಬೇಕಾದ್ರೆ ಅವರಿಗೆ ಆಸಕ್ತಿ ಇರ್ತದೆ ಅಥವಾ ಒಂದು ಪ್ರೇರಣೆ ಸಿಕ್ಕೇ ಇರ್ತದೆ ಅವರಿಗೆ. ಆ ಥರದ್ದು ಇದನ್ನು ನಾವು ಗಮನಿಸ್ತಾ ಇದ್ದೀವಿ. ಆಮೇಲೆ ನಾವು ಬೇರೆ ಬೇರೆ ಊರುಗಳಿಗೆ ಹೋದಾಗಲೂ ಅವರೇ ಒಂದು ಹೊಸ ಕಾರ್ಯಕ್ರಮನ ಇಲ್ಲಿ ಮಾಡೋಣ ಅಂತೇಳಿ ಮುಂದೆ ಬರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವೆಲ್ಲವುಗಳನ್ನು ನೋಡಿದಾಗ ಯುವಕರಲ್ಲಿ ಒಂದು ಕುವೆಂಪು ವಿಚಾರಗಳನ್ನ ತಿಳ್ಕೊಬೇಕು, ಅವರಿಗೂ ಅದನ್ನು ಮುಂದಿನ ತಲೆಮಾರಿಗೆ ತಲುಪಿಸುವ ಒಂದು ಜವಾಬ್ದಾರಿ ಇದೆ ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ವಿಶೇಷವಾಗಿ ಕುವೆಂಪುರವರ ಯುವಕರನ್ನು ಉದ್ದೇಶಿಸಿ ಮಾಡಿದ ಭಾಷಣಗಳಿರ್ಬೋದು, ಅದನ್ನು ನಾವು ಉಚಿತವಾಗಿಯೇ ಕೆಲವು ಪ್ರತಿಗಳನ್ನ ಕೊಡ್ತಾ ಇದ್ದೀವಿ. ಸೊ ಅದರಿಂದ ಎಲ್ಲ ಅವರು ಪ್ರಭಾವಿತರಾಗ್ತಿದ್ದಾರೆ. ಜೊತೆಗೆ ಇವತ್ತಿನ ಪರಿಸ್ಥಿತಿನಲ್ಲಿ ಕುವೆಂಪುರವರ ಏನು ವಿಶ್ವಮಾನವ ಸಂದೇಶ ಇದೆಯೋ ಅದು ಭಾಳ ಪ್ರಸ್ತುತವಾದಂಥದ್ದು. ನಾವು ಈ ಕವಿಮನೆ ದ್ವಾರದಲ್ಲೇ ಒಂದು ದೊಡ್ಡ ಫಲಕವನ್ನು ಹಾಕಿ ಅದನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಅದು ಇಂಗ್ಲೀಷ್ನಲ್ಲೂ ಇದೆ, ಕನ್ನಡದಲ್ಲೂ ಇದೆ. ಕನ್ನಡ ಬರದೇ ಇದ್ದವರಿಗೂ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಅದು ಒಂದು ದೊಡ್ಡ ಕೆಲಸವನ್ನು ಮಾಡಿ ಮಧ್ಯದಲ್ಲಿ ಕುವೆಂಪುರವರ ಒಂದು ಸ್ಟ್ಯಾಚ್ಯೂನು ಇಟ್ಟಿದ್ದೀವಿ. ಅದು ಕೆಲವೇ ದಿನದಲ್ಲಿ ಅದನ್ನು ಸಮಾಜಕ್ಕೆ ಅರ್ಪಿಸ್ತಾ ಇದ್ದೀವಿ.